ಎಲ್ಲ ಕುಣಿಗಲ್ ತಾಲೂಕು ಬಾಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಲಂಚಾವತಾರದ ಬಗ್ಗೆ ಇವತ್ತು ನಾವು ತಾಲೂಕ್ ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ ಅನಿವಾರ್ಯವಾಗಿ ಕೂತ್ಕೊಳ್ಳಬೇಕಾಗಿ ಬಂತು. ಕಾರಣ ಇಷ್ಟೇ, ಸುಮಾರು ವರ್ಷಗಳಿಂದ ನರೇಗಾ ಕಾಮಗಾರಿಗಳಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಏನಿದೆ ಅದು ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ವಂಚನೆ ಏನಾಗಿತ್ತು, ಭ್ರಷ್ಟಾಚಾರ ಏನುಗಳನ್ನೇ ಮಾಡದಲೇ ಏನು ಬಿಲ್ಲುಗಳು ತೆಗೆದುಕೊಂಡಿದ್ರು ಅದರ ಕೇಸಿನಂತೆ, ಅಂದರೆ ಒಂಬುಡ್ಸ್ಮನ್ನು ಒಂದು ಜಿಲ್ಲಾ ಪಂಚಾಯಿತಿಯಲ್ಲಿ ಒಂಬುಡ್ಸ್ಮನ್ನ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೆದಂಥ ತೀರ್ಮಾನಗಳಿಗೆ ಅನುಗುಣವಾಗಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಏನಿತ್ತು ಆ ಭ್ರಷ್ಟಾಚಾರ ನಡೆದಿದ್ದು ಅದರ ವಾ ಹಣವನ್ನು ಸರ್ಕಾರಕ್ಕೆ ವಾಪಸ್ ಕಟ್ಟಿಸ್ಬೇಕು ಅಂತ ಆದೇಶ ಆಗಿತ್ತು ಆದೇಶ ಆಗಿತ್ತು ಕೊಟ್ಟಿದ್ದಾಯಿತು. ಎಲ್ಲ ರೀತಿಯಾದಂಥ ಮನವಿಗಳನ್ನು ಕೂಡ ಯಾವುದೇ ರೀತಿಯಾದಂಥ ಕ್ರಮವನ್ನು ಜರುಗಿಸೋದಾಗ್ಲಿ ಒಂದು ನೋಟಿಸ್ ಕೂಡ ಯಾವುದೇ ಕೂಡ ಜಾರಿ ಆಗದಲೇ ಇರುವಂಥ ಪರಿಸ್ಥಿತಿ ಇವತ್ತು ಆ ಪಂಚಾಯಿತಿಗೆ ನಿರ್ಮಾಣ ಆಗಿದೆ. ಅದಾದ ನಂತರದಲ್ಲಿ ನಮ್ಮ ವೇದಿಕೆಯ ಕಾರ್ಯಕರ್ತನ ಅವರ ಮುತ್ತಾತನ ಆಸ್ತಿ ಅಂದರೆ ಚೆನ್ನೇಗೌಡ, ಪಟೇಲ್ ಚೆನ್ನೇಗೌಡ ಅನ್ನೋರ ಆಸ್ತಿ ಏನಿತ್ತು ಆ ಆಸ್ತಿಯನ್ನು ಪೌತಿ ಖಾತೆ ಮುಖಾಂತರವಾಗಿ ಅವ್ರಿಗೆ ಖಾತೆ ಮಾಡಬೇಕಾಗಿತ್ತು. ಖಾತೆ ಮಾಡಲಿಕ್ಕೆ ಒಂದು ಸ್ವಲ್ಪ ತಕರಾರು ಆಗಿದ್ದ ಕಾರಣದಿಂದ ಇ ಒ ನ್ಯಾಯಾಲಯಕ್ಕೆ ಕೇಸ್ ಹೋಯಿತು. ಇ ಒ ನ್ಯಾಯಾಲಯದಲ್ಲಿ ಅದು ಕೇಸನ್ನು ತೀರ್ಮಾನ ಆಯಿತು, ಅವ್ರದೇ ಆಸ್ತಿ ಅವ್ರ ಖಾತೆ ಮಾಡಿಕೊಡ್ಬೇಕು ಅಂತೇಳಿ. ಆ ಆದೇಶದಂತೆ ಖಾತೆ ಮಾಡಲಿಕ್ಕೆ ಮೀನಾಮೇಷ ಎಣಿಸಿದಂಥ ಅಲ್ಲಿನ ಪಿ ಡಿ ಒ ಸರಿತಾ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆ ಸ್ಥಳ ಪರಿಶೀಲನೆ ಮಾಡಿ ಸ್ಥಳ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಬಿಲ್ ಕಲೆಕ್ಟರ್ ಮಾತಾಡ್ತಾರೆ ಅಂತ ಹೇಳಿ ಹೋಗಿದಂಥದ್ದು. ಆ ಬಿಲ್ ಕಲೆಕ್ಟ್ರು ಒಂದು ವಾರದ ನಂತರದಲ್ಲಿ ಇವರಿಗೆ ಫೋನ್ ಮಾಡಿ ಐವತ್ತು ಸಾವಿರಕ್ಕೆ ಡಿಮ್ಯಾಂಡನ್ನು ಮಾಡಿರುವಂಥದ್ದು ವಾಯ್ಸ್ ರೆಕಾರ್ಡು ಈಗಾಗಲೇ ನಾವು ವೈರಲ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿನ ಲಂಚಾವತಾರ ಮತ್ತು ಈ ಭ್ರಷ್ಟಾಚಾರ ಅನ್ನೋದು ನಿಲ್ಲಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಅವ್ರ ಮೇಲೆ ತನಿಖೆ ಆಗಿ ಸಾಕಷ್ಟು ಬಾರಿ ತನಿಖೆ ಆಗಿದೆ. ಈ ಹಿಂದೆ ಪಿ ಡಿ ಒ ಆಗಿದ್ದಂಥ ಮಡ್ಕಳ್ಳಿಯಲ್ಲಿ ಅಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿದ್ದು, ಅಲ್ಲೂ ಕೂಡ ನಾವು ದೂರು ಕೊಟ್ಟಿದ್ವಿ, ಅಲ್ಲೂ ಕೂಡ ತನಿಖೆ ಆಗಿ ಶಿಫಾರಸು ಹೋಗಿದೆ. ಎಲ್ಲ ಆಗಿದ್ರೂ ಕೂಡ ಯಾವುದೇ ಶಿಫಾರಸ್ಗೂ ಕೂಡ ಬೆಲೆ ಇಲ್ಲದಂಥ ತೀರ್ಮಾನಗಳು ಇವತ್ತು ಜಿಲ್ಲಾ ಪಂಚಾಯತಿಯಲ್ಲಿ ನಡೀತಾ ಇದೆ ಅಂತಂದ್ರೆ ಬಹುಶಃ ಜಿಲ್ಲಾ ಪಂಚಾಯತಿಯಲ್ಲಿ ಇವರ ಭ್ರಷ್ಟಾಚಾರಕ್ಕೆ ಶಾಮೀಲಾಗಿರ್ಬೇಕು. ಆ ಕಾರಣದಿಂದ ಅವ್ರುಗಳು ಇಲ್ಲಿಗೆ ಬಂದು ಆ ಏನು ಶಿಸ್ತು ಕ್ರಮ ಆಗಬೇಕು, ಆ ಶಿಸ್ತು ಕ್ರಮ ಇವತ್ತು ಜರುಗಿಸೋವರೆಗೂ ಕೂಡ ನಾವು ಈ ಧರಣಿ ಸತ್ಯಾಗ್ರಹವನ್ನು ವಾಪಸ್ ಪಡೆಯುವಂಥ ಸನ್ನಿವೇಶ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಕೂರ್ತಿದ್ದೀವಿ. ಇದಕ್ಕೂ ಮುನ್ನ ನಾವು ಹದಿನೈದು ದಿವಸದ ಹಿಂದೆನೇ ಇವ್ರಿಗೆಲ್ರಿಗೂ ಕೂಡ ನಾವು ಲೆಟ್ರ್ ಕೊಟ್ಟಿದ್ದೀವಿ, ಪತ್ರ ವ್ಯವಹಾರಗಳನ್ನ ಮಾಡಿದ್ದೀವಿ, ಧರಣಿಯನ್ನು ಕೂರ್ತೀವಿ ನಾವು, ನೀವು ಕ್ರಮ ಕೈಗೊಳ್ಳದಲ್ಲೇ ಇದ್ರೆ ಅಂತ ಹೇಳಿದ್ದೀವಿ. ಇಷ್ಟೆಲ್ಲ ಇದ್ರೂ ಕೂಡ ಕ್ರಮ ಕೈಗೊಳ್ಳದಲ್ಲೇ ಇರೋ ಕಾರಣದಿಂದ ನೀವು ಪ್ರತಿಭಟನೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಿಸಿದರೆ ನಾವು ಕೂತ್ಕೊಂಡಿದ್ದೀವಿ. ಇದಿಷ್ಟು ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಯಾವುದೇ ಕಾರಣಕ್ಕೂ ನಾವು ಸೈರಿಸುವಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಇದು ತನಿಖೆ ಆಗೋಗಿರುವಂಥದ್ದು, ಶಿಸ್ತು ಕ್ರಮ ಜರುಗಿಸೋವರೆಗೂ ನಾವು ಇಲ್ಲಿಂದ ಎದ್ದೋಳಲ್ಲ ಅಂತ ಅನ್ನೋದು ನಮ್ಮ ಬೇಡಿಕೆ. ಎಲ್ಲ.
Spectra Science Academy, Kunigal. We assured for hundred percent result in S S L C and P U board exams and competitive exams like K C E T, J E E, NEET. For tuition classes, contact below numbers.
ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡೋ, ಆಮೇಲೆ ಏನು ಮಾತಾಡೋಣ.
ಹೌದಾ?
ಹಾಂ.
ಅಲ್ಲ ನೀವಪ್ಪ ನೀವೇನು ಹೇಳಲ್ಲ.
ಒಂದು ಐವತ್ತು ಸಾವಿರ ಕೊಟ್ಬಿಡತ್ತೆ ಹೋಗು.
ಐವತ್ತು ಸಾವಿರನಾ?
ಹ್ಞೂ.
ಪಕ್ಕನಾ?
ಹಾಂ.
ಈ ಮೂರಿಂದ ಐವತ್ತು ಸಾವಿರ. ಹಾ.
ಹಾಂ.
ಸರಿನಾ?
ಹ್ಞೂ ಆಯಿತು. ಆಮೇಲೆ ನನಗೇನು ತೊಂದರೆ ಮಾಡಿ ಕಣಪ್ಪ, ಆಮೇಲೆ ನನಗೇನು ತೊಂದರೆ ಮಾಡ್ಬಿಟ್ಟು ಆಮೇಲೆ.
ಹಾ. ಸರಿ ಸರಿ ಆಯ್ತು.
ಅಲ್ಲ ಕಣೋ, ನನಗೇನಾದ್ರು ಮಾಡಿ ಆಮೇಲೆ.
ಹಾ. ಏನಿಲ್ಲ, ಏನ್ ಮಾಡೋಣ?
ಓ ಏನೋ ಮಾಡ್ಬಿಟ್ಟು ಆಮೇಲೆ ಇನ್ನೊಂದು ಮೂರು ವರ್ಷ ಆದ್ರೆ ರಿಟೈರ್ಡ್ ಆಗೋದು.
ಹಾ ಸರಿ ಸರಿ.
ಹ್ಞೂ. ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡೋ, ಆಮೇಲೆ ಏನು ಮಾತಾಡೋಣ.
ಹೌದಾ?
ಹಾಂ.